ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಅಕ್ಟೋಬರ್ ಎರಡು. mysuru ದಸರಾ ಮಹೋತ್ಸವದ ಅಂಗವಾಗಿ ಅಂಬಾವಿಲಾಸ ಅರಮನೆಗೆ ಬರುವ ಪ್ರವಾಸಿಗರಿಗೆ mysuru ಸಂಸ್ಕೃತಿ ಪರಂಪರೆಯನ್ನು ಸಾರುವ ಹಿನ್ನೆಲೆಯಲ್ಲಿ ಜನನಿ ಸೇವಾ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಾದ ಎಂ ಕೆ ಅಶೋಕ್ ರವರ ನೇತೃತ್ವದಲ್ಲಿ ಅರಮನೆ ಆವರಣದಲ್ಲಿ ಇಂದು ದೇಶ ವಿದೇಶದಿಂದ ಬಂದಿದ್ದ ಪ್ರವಾಸಿಗರನ್ನು ಸಾಂಪ್ರದಾಯಿಕವಾಗಿ ಸ್ವಾಗತಿಸಲಾಯಿತು. ಅರಮನೆಗೆ ದೇಶ ವಿದೇಶಗಳಿಂದ ಆಗಮಿಸಿದ ಪ್ರವಾಸಿಗರಿಗೆ KARNATAKA ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ರವರು mysuru ಪೇಟ ತೊಡಿಸಿ, ನಂಜನಗೂಡು ರಸಬಾಳೆ ನೀಡಿ, ಸುಗಂಧ ದ್ರವ್ಯ ಸಿಂಪಡಿಸಿ, ಮಲ್ಲಿಗೆ ಹೂವು ಹಾಗೂ ಹಸಿರು ಬಳೆ ತೊಡಿಸಿ ನಂತರ ಆರತಿ ಮಾಡಿ mysuru ಪಾಕ್ ತಿನ್ನಿಸಿ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಇತಿಹಾಸ ತಜ್ಞ ಪ್ರೊಫೆಸರ್ ರಂಗರಾಜು, ಸುಗಮ ಸಂಗೀತ ಗಾಯಕಿ ಎಚ್ ಆರ್ ಲೀಲಾವತಿ, ಟ್ರಸ್ಟ್ ಅಧ್ಯಕ್ಷರಾದ M K Ashoka, R Gautam Salecha, Nandini R Soumya ರವರು ಸೇರಿದಂತೆ ಜನನಿ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು, ಅಶೋಕ್ ರವರ ಕುಟುಂಬಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
Day starts. One day, second day, third day, like that, ten days. The tenth day is a celebration of the festival where Mahishasura Mardini kills Mahi- Mahisha, I mean Chamundeshwari kills Mahishasura. The Mahishasura is a monster and Chamundeshwari is the goddess. So she is the one who is completely guarding the Mysore. Yeah, and everybody comes to take her blessings. And Mysore Maharajas, the kings of Mysore, always prayed her. Yeah. ಮೈಸೂರಿನ ದಸರಾ ಇಡೀ ಪ್ರಪಂಚಕ್ಕೆ ಬಹಳ ದೊಡ್ಡ ಹೆಸರುವಾಸಿಯ ನಾಡ ಹಬ್ಬ. ಇವತ್ತು ಎಲ್ಲ ದೇಶದವರು ಇವತ್ತು mysuru ದಸರಾ ನೋಡ್ಲಿಕ್ಕೆ ಬಂದಿದ್ದಾರೆ. ನಮ್ ಜೊತೆ ಇವತ್ತು ಎಲ್ಲರೂ ಇದ್ದಾರೆ. ಅವರನ್ನೆಲ್ಲ ಇವತ್ತು ಜನನಿ ಸೇವಾ ಟ್ರಸ್ಟ್ ಅವರಿಂದ ಬಹಳ ಅದ್ಧೂರಿಯಾಗಿ mysuru ದಸರಾಗೆ ಆ, ಸ್ವಾಗತ ಮಾಡಿದ್ದಾರೆ. mysuru ಪೇಟ ತರ್ಸ್ ತೊಡಿಸಿ, mysuru ಪಾಕ್ ತಿನ್ಸಿ, ಮಲ್ಲಿಗೆ ಹೂ ಮುಡಿಸಿ, ಕುಂಕುಮ ಇಟ್ಟು, ಆರತಿ ಬೆಳಗಿ, ಆ ಎಲ್ಲರನ್ನ ಬಹಳ ವೈಭವದಿಂದ ಅದ್ಧೂರಿಯಿಂದ ನಮ್ಮ ಎಲ್ಲ ಹೊರದೇಶದ ಜನರನ್ನ ಇವತ್ತು mysuru ದಸರಾಗೆ ಸ್ವಾಗತ ಮಾಡ್ಕೊಂಡಿರೋ ಎಲ್ಲ ಜನನಿ ಟ್ರಸ್ಟ್ನ ಎಲ್ಲರಿಗೂ ನಾನು ಆ, ಸ್ವಾಗತವನ್ನ, ಅಭಿನಂದನೆಗಳನ್ನ ತಿಳಿಸ್ತೇನೆ. ಅಶೋಕ್ ಮತ್ತು ಎಲ್ಲ ತಂಡದವರಿಗೂ ಒಳ್ಳೇದಾಗ್ಲಿ. ಇದು ಇವತ್ತು ಆ ಎಲ್ಲ ಜನರು ಇವತ್ತೇನು ಹೊರದೇಶದಿಂದ ಬಂದಿದಾರಲ್ಲ ಮೈಸೂರಿಗೆ, ಅವ್ರಿಗೆಲ್ಲರನ್ನು ಮಾತಾಡಿಸಿದಾಗ ಅವ್ರಿಗೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಈ ನಮ್ಮ ಒಂದು ಸಂಸ್ಕೃತಿಯಿಂದ ಅವರನ್ನ ಬರಮಾಡ್ಕೊಂಡಿರೋದು ಅವ್ರಿಗೆ ಬಹಳ ಖುಷಿಯಾಗಿದೆ. ಈ mysuru ದಸರಾ, ಈ ನಾಡ ಹಬ್ಬ ಇಡೀ ನಾಡ ಜನರನ್ನ ಬಹಳ ಸುಭಿಕ್ಷೆಯಿಂದ ಒಳ್ಳೆಯದನ್ನ ತಾಯಿ ಚಾಮುಂಡೇಶ್ವರಿ ಹಾರೈಸ್ಲಿ ಅಂತ ಹೇಳ್ತಾ ನಾನು ಆ ತಾಯಿ ಚಾಮುಂಡೇಶ್ವರಿಲಿ ಕೇಳ್ಕೊಳ್ತೀನಿ. ಈ ದಸರಾ ಯಾವುದೇ ವಿಘ್ನಗಳಿಲ್ಲದೆ ಬಹಳ ಅದ್ಧೂರಿಯಾಗಿ ಜರುಗ್ಲಿ ಅಂತ ಸಹ ನಾನು ಆಶಿಸ್ತೇನೆ.
ನಾವೆಲ್ಲರೂ mysuru ದಸರಾವನ್ನ ಬಹಳ ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದೇವೆ.
mysuru ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರತಿ ವರ್ಷದಂತೆ ಈ ಬಾರಿನೂ ಜನನಿ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಐಕಾನ್ ಏನಿದೆ ನಂಜನಗೂಡು ರಸಬಾಳೆಹಣ್ಣು, mysuru ಪಾಕು, mysuru ಮಲ್ಲಿಗೆ, mysuru ವೀಳ್ಯದೆಲೆ ಮತ್ತು ಬಳೆ ತೊಡಿಸಿ ಆರತಿ ಎತ್ತಿ, mysuru ಪೇಟ ತೊಡಿಸಿ ಅವರಿಗೆ ಆರತಿ ಎತ್ತಿ ನಮ್ಮ ನಾಗಲಕ್ಷ್ಮಿ ಮೇಡಮ್ ಮಹಿಳಾ ಆಯೋಗದ ಅಧ್ಯಕ್ಷರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹದಿನಾರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಬಿಂಬಿಸೋದು ಮತ್ತು ನಮ್ಮದು ಐಕಾನ್ ವಸ್ತುಗಳಾದ ನಂಜನಗೂಡು ರಸಬಾಳೆಹಣ್ಣು ಮತ್ತು ಇತರ ವಸ್ತುಗಳನ್ನ ಬಿಂಬಿಸೋದು, ನಮ್ಮ ಸಂಸ್ಕೃತಿ ಜೊತೆ ಪಾರಂಪರಿಕ ಪಾರಂಪರಿಕವಾಗಿ ನಡ್ಕೊಂಬರ್ತಾ ಇರೋದನ್ನ ಇದನ್ನು ದಸರಾ ಹಬ್ಬದ ಹಿಂದೂ ದಿನನೇ ಮಾಡ್ಕೊಂಬರ್ತಾ ಇದ್ವಿ. ದಸರಾ ಯಶಸ್ವಿ ಆಗಲಿ ಅಂತ ಮತ್ತು ದೇಶ ವಿದೇಶಗಳಿಂದ ಬಂದಿರತಕ್ಕಂಥ ಪ್ರವಾಸಿಗರಿಗೆ ನಮ್ಮ ಅರಮನೆಗೆ ಉತ್ಪೂರ್ವಕವಾದ ಸ್ವಾಗತವನ್ನು ಕೋರಿ ಈ ದಸರಾನ ಅದ್ಧೂರಿಯಾಗಿ ಆಚರಿಸೋದಕ್ಕೆ ತಾಯಿ ಪ್ರೇರ ಚಾಮುಂಡೇಶ್ವರಿ ಪ್ರೇರಣೆ ಮತ್ತು ಆಶೀರ್ವಾದ ನೀಡಲಿ ಅಂತ ಈ ಕಾರ್ಯಕ್ರಮನ ಹಮ್ಮಿಕೊಂಬರ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.